ಯವ್ವ ಬಾಯ್ಲಿ ಯವ್ವ, ಎತ್ತು ಹೋಗ್ಯಾಳ ಅವನು ಬರ್ತೇ ಹೊರಗೆ ನನಗೆ ಬಾತಿ ಒಳಗ.
ಏನ ನಿನ್ನ ಬಾಯಾಗ ಮಣ್ಣು ಏಕ ಹಲಬಳಾತಿದಿ ಯವ್ವ ಯವ್ವ ಅಂತ ಬಿಡು ಅಂದೇನು ನಿನ್ಗೊಂದು? ಏನು
ಇಲ್ಲಿ ಕುಂಡ್ರಿ, ಇಲ್ಲಿ ನಂದು ಏನಾರು ಜರ ವಿಚಾರ ಮಾಡ್ತೀರಿ ಅಪ್ಪ ನೀ.
ನಿಂದೇನ್ ವಿಚಾರ ಮಾಡ್ಬೇಕು?
ಹೊಟ್ಟಿಗೆ ನೆತ್ತಿಗೆ ಎಲ್ಲ ಹಾಕ್ತೀರಿ, ಅದು ಬರೋಬರಿ ಅದ.
ಹ್ಮ್,
ಮತ್ತ ಮುಂದಿನ ವಿಚಾರ ಹೆಂಗ ವಿಚಾರ ಮಾಡ್ರಿ ಜರಾರೇ.
ಮುಂದಿಂದ ಏನ್ ವಿಚಾರ ಹೇಳು.
ಯವ್ವ ಯವ್ವ,
ಏನಪ್ಪ ಏನ್ ಹೇಳಪ್ಪ?
ನನಗೆ ಸತ್ ಬೇಕು, ನನಗೆ ಬೇಕಂದ್ರೆ ಬೇಕು.
ಏನು ಏ ನಿನ್ನ ಬಾಯಾಗ ಮಣ್ಣು, ನಿನಗೆ ಏನ್ ಬೇಕು ಹೇಳು. ನಿಮ್ಮ ಅಪ್ಪ ಊರಾಗ ಹೋಗ್ಯಾನ, ಈಗೆ ಫೋನ್ ಹಚ್ತೀನಿ. ಮಾತು ಹೊಳ್ಳಿ ಹೋಗಣ, ಅವಂದು ಯಾರ ನಿಂತು ಬಿಡ್ತಾನ ನನ್ ಸೋಡಿ ಜಗಳಕ್ಕ. ಏನ್ ಬೇಕು?
ಯವ್ವ, ಅದು ಊರಾಗ ಸಿಗಂತದ ಅಲ್ಲವ್ವ,
ಊರಾಗ ಸಿಗಂತದ ಅಲ್ಲಂದ್ರ ಅಡ್ಯಾಗ ಸಿಗ್ತದೇನಪ್ಪ?
ಅಡ್ವ್ಯಾಗ್ರು ಸಿಗಲ್ಲ ನಿನ್ನ ಅವನ.
ಅಡ್ಯಾಗ್ನೂ ಸಿಗಲ್ಲ, ಊರಾಗ್ನೂ ಸಿಗಲ್ಲ, ಮತ್ ಎಲ್ಲಾರ ಸಿಗ್ತದಪ್ಪ ಅದು?
ಅದು ಬ್ಯಾರೆ ಕಡೆ ಸಿಗ್ತದ.
ಯಾರ ಕಡೆ ಸಿಗ್ತದ ಅದು? ಏನಾರ ಅದು ಹೇಳಾರ ಹೇಳಪ್ಪ, ನಾ ತರಿಸ್ತೀನಿ. ಏನ್ ಬೇಕು ಹೇಳು. ನೀ ಹಿಂಗ್ ಮಾಡಕ್ ಮನಸ್ಸ ಹಿಂಗ್ ಕೂತಿ ಅಂದ್ರಪ್ಪ ನನ್ ಹೊಟ್ಟೆ ಜೀವನ ಸಮಾಧಾನ ಆಗಲ್ಲ. ನಿನಗ ಕಲ್ಲನ್ ದೇವ್ರು, ಮುಳ್ಳನ್ ದೇವ್ರು, ಕಂಟ್ಯಾನ್ ದೇವ್ರು, ಎದ್ದಿದು ಬಿದ್ದಿದು ಇದ್ದಲ್ಲಿ ನಾಡಿನೆಲ್ಲ ದೇವ್ರನ್ನ ಬೇಡ್ಕೊಂಡು ನಿನ್ನ ಹಾಡ್ದೀನಿ ಯಪ್ಪ ನಾನು.
ಅಟ್ಟೆಲ್ಲ ಬೇಡ ಹಡ್ದಿದ್ ಖರೆ, ಒಂದು ಸಸಿ ಮಾಡ್ಬೇಕಲ್ಲ ನಿನ್ ತಲೆ ಬರಲ್ಲಲ್ಲ ನಿನ್ನ ಅವನ.
ಹ್ಮ್, ಅಯ್ಯೋ ಯವ್ವ, ನನ್ನ ಹೊಣೆ ಬಾರ ಸೊಸಿ ಬೇಕಾ ನಿನಗ?
ಹ್ಞೂ
ಯಪ್ಪ ನೀನು ದೊಡ್ಡವದೇನು ಈಗ?
ಹ್ಞೂ ಯವ್ವ, ದೊಡ್ಡವಾಗಿ ತೆಗೆದು ತೋರಿಸ್ಲೇನು?
ಏನು ಅದು?
ಎಷ್ಟು ಮಾಡಿದ್ದೆ ನಿನ್ನ ಅವನ. ಅದಕ್ಕೆ ಹೇಳ್ತಾರೆ ಸಾಲಿ ಕಲಿಬೇಕಂತೇಳಿ. ಆಧಾರ್ ಕಾರ್ಡ್ ಯವ್ವ, ಆಧಾರ್ ಕಾರ್ಡ.
ಅಯ್ಯೋ ಯವ್ವ, ನನ್ನ ಹೊಟ್ಟೆಯಾಗ ಹುಟ್ಟಿ ನನಗೆ ಆಧಾರ್ ಕಾರ್ಡ್ ತೋರಿಸ್ತೀನಿ. ಹ
ನಂದು ಏನು ಇಚ್ಛೆ ಇಲ್ಲ ನಿಮಗ. ಆಧಾರ್ ಕಾರ್ಡರ ನೋಡಿ ತಿಳ್ಕೊರಿ ಜರ. ದೊಡ್ಡವಾಗಿ ಅನ್ನೋದು ತಿಳ್ಕೊರೋ, ನಿನ್ನ ಅವ್ನು ತಿಳ್ಕೊ.
ಅಲ್ಲ ನಿನ್ನವನ ನನ್ನವ್ಗೆ ನವ್ನತ್ತೀವ ನಿನ್ನವನ. ನಾ ಏನ ನನ್ನ ಮಗ ಸಣ್ಣವನೇ ಅದಾನಂತ ತಿಳ್ಕೊಂಡಿದ್ದೆ. ನನ್ನ ಮಗ ಇಟ್ಟು ದೊಡ್ಡ ಲಗ್ನಕ್ಕ ಬಂದು ಸೊಸಿ ಬೇಡ್ತಾನಂತೇಳಿ ನಾ ತಿಳ್ಕೊಂಡಿತ್ಲಾ. ದಮ್ ನಿಮ್ಮ ಅಪ್ಪ ಊರಾಗ ಹೋಗ್ಯಾನ, ಬರ್ಲಿ ನೋಡೋಣ, ಅವನಿಗೆ ಒಂದು ಮಾತು ವಿಚಾರ ಮಾಡ್ತೀನಿ ತಮ್ಮ. ಯಾಕಂದ್ರೆ ಇದು ವಿಚಾರ ಮಾಡಿ ಮಾತಾಡಂತ ಮಾತದ. ಲಗ್ನ ಅಂದ್ರ ಸುಮ್ಮ ಆಗಲ್ಲ, ಹಾದಿಗಂದ್ರ ಆಗ್ಬೇಕು, ವಿಧಿ ಚಾಳಿಗೆ ಕಟ್ಬೇಕು, ಎಲ್ಲ ಊರಾನ ಮಂದಿಗೆ ಹೇಳ್ಬೇಕು, ಅರಶಿನ ಹಚ್ಬೇಕು, ಬಾಜದವ್ರಿಗೆ ಕರೆಸ್ಬೇಕು, ಎಲ್ಲರಿಗೆ ಕರೆಸ್ಬೇಕು, ಆ ಬೆಂಗಳೂರು ಸಂತೋಣ ಕರೆಸ್ಬೇಕು, ಎಲ್ಲ ಬಾಳದ. ಎಲ್ಲ ಒಂದಿನ ಕುತ್ಕೊಂಡ್ ನಿಮ್ಮ ಅಪ್ಪನ ವಿಚಾರ ಮಾಡಿ ಲಿಸ್ಟ್ ಮಾಡಿ ಆಮೇಲೆ ನಿನ್ ಲಗ್ನದ ವಿಚಾರ ಮಾಡ್ತೀನಿ. ನೀ ಸುಮ್ಮಿರು ಈಗ. ಇಟ್ಟೆಲ್ಲ ಲೆಕ್ಕ ಮಾಡಿ ಆಮೇಲೆ ಇನ್ನೊಂದ್ ಮಾತು ಏನ್ ಹೇಳೇನು, ಖರ್ಚಿಗೆ ಎಟ್ಟು ಬರ್ತದ ನೋಡಿ ಆಮ್ಯಾಲ ನಿನ್ನ ಲಗ್ನದ ವಿಚಾರ ಮಾಡ್ತೇವೆ ತಮ್ಮ.
ಯಾಕಂದ್ರ ಕೈಯಾಗ ಬಾಂಡವಾಲ ಇಲ್ಲೀಗ ಏನು, ಆಮೇಲೆ ಮತ್ತೆ ನೋಡಾನು. ಕೈಯಾಗ ಬಾಂಡವಾಲ ಇದ್ದ ಹೊತ್ನ್ಯಾಗ ಮುಂದೆ ಆತಾತ್ ಹೋಗಿ.
ಅವನು ಖರ್ಚಿ ಬಕ್ಕಳು ಕ ಬರಂಗಿದ್ರೆ ಲಗ್ನನ ಮಾಡಕ್ ಕಾಣಲ್ಲ ಸುಳ್ಳು ಮಕ್ಕಳು ನನಗೆ.
ಯಪ್ಪ ಏನ್ ಮಾತಾಡ್ಲತ್ತಿದಿ?
ಏನಿಲ್ಲವ.
ಏನಿಲ್ಲ ಯಾಕತಿಯಪ್ಪ, ನೀ ಏನೋ ಆ ಕಡೆ ವಿಚಾರ ಮಾಡ್ಲಾತಿದಿ ನನಗೆ ತಿಳಿದದ. ಲಗ್ನದು ಭಾಳ ಸೀರಿಯಸ್ ತೊಗೊಂಡಂಗೆ ಕಂಡದ ಪಾರ. ಎಲ್ಲಿ ಏನು ನೋಡೇನ ಯಾರಿಕ್ಕೂನು ಅಲ್ಲ ಯಪ್ಪ, ಯಾರ್ದಾರ ಏನಾರ ನೋಡಿ ಏನು?
ಯಾರ್ದೇನು ನೋಡ್ಲಿ, ನಾನು ನನಗೆ ನೋಡ್ಕೊಂಡ್ ರಗಡಾಗ್ಯದ, ಮಂದಿದೆಲ್ಲಿ ನೋಡ್ಕೊ ತಿರ್ಗಾಡ್ಲ.
ಏನ್ ನೋಡ್ದೆಪ್ಪ ನಿಂದ ನೀನೇ ಅಂತದು?
ನಾ ನೋಡ್ಲಿ ಮೊಬೈಲ್ದಾಗ ನೋಡಿ ನೋಡಿ ತಲೆ ಕೆಟ್ಟದ.
ಏ ಅಪ್ಪ ಮೊಬೈಲ್ದಾಗ ನೋಡ್ಬೇಡ, ನಿಮ್ಮ ಅಪ್ಪಂದು ನೋಡಿ ನೋಡಿ ಕಣ್ಣು ರಾತ್ರಿ ರಾತ್ರಿ ಕಣ್ಣು ಹೋಗ್ಬಿಟ್ಟ ಅವನು ಇಳ್ಗಣ್ಣು ಹೋತಾವ. ರಾತ್ರಿ ಬೆಳಗನ್ ಹಿಂಗ್ ಹಿಂಗ್ ಕೈ ಆಡಿಸ್ತದ. ನಿಂದು ಪರಿಸ್ಥಿತಿ ಅದೇ ಬಂದ್ ಕೂತಿತ್ತು. ಯಪ್ಪ ನಿನ್ ಮುಂದ ಏನ್ ಹೇಳಿ ಏನ್ ಬಿಡ್ಲಿ, ನಿಮ್ಮ ಅಪ್ಪ ಊಟ ಮಾಡಿ ಕೂತನಂದ್ರ ಕಾಟಾದ ಮೇಲೆ ಕೈ ಹಿಡ್ಕೊಂಡ್ ಒಯ್ದು ನಾ ಮನಗಿಸ್ಬೇಕು.
ಎದಕ್ಕ?
ನಿನ್ನ ಬಾಯಾಗ ಮಣ್ಣು ಮೊಕ್ಕೋತಾನೆಪ್ಪ, ಊಟ ಮಾಡಿ ಮೊಕ್ಕೊಳಕ ಅವನಿಗೆ ಹೇಳಕ್ ಬರಲ್ಲ, ರಾತ್ರಿ ಕಣ್ ಕಾಣಲ್ಲ.
ಹಾ ಹಾ ಹಾ
ಹಾ ನೀನು ಹಂಗ ಹಾಕಿ ಕೂತಿ ಸಿಂಗಲ್ ಗಾಡಿ.
ಇವ ಅದಕ್ಕೆ ರಾತ್ರಿ ಕಾಟ ಸಪ್ಪಳ ಆಗ್ತದೇನು?
ನಿನ್ನ ನಿಂದ ಬಾಯಾಗ ಮಣ್ಣು ಹಾಕ್ಲಿ ನಿನ್ನ. ಹಂಗ ಅಲ್ಲದು ನಿಮ್ಮ ಅಪ್ಪ ಕಂಡಪಟ್ಟಿ ವಜನ್ ಮನುಷ್ಯ ಅಂತಮ್ಮ, ಹಿಂಗ್ ಮಾಡಿ ಒಯ್ದು ಕೂತ್ಕೊಂಡೆ ಕಡಕ್ಕ ಸೌಂಡ್ ಆಗ್ತದ, ಅದಕ್ಕೆ ಸೌಂಡ್ ಬರ್ತದ. ನೀ ಆ ಸೌಂಡ್ ಕೇಳ್ಕೋತೆ ಕುಂದಿರ್ತೇನು?
ಹಾ ಹಾ ರಾತ್ರಿ ನಿದ್ದೆ ಹತ್ತಲ್ಲ, ಹೊಯ್ಕೊಳ್ಳಲ್ಲ.
ಯಪ್ಪ ಅಳಿಬೇಡ ತಮ್ಮ ಅಳಿಬೇಡ, ನಿಮ್ಮ ಅಪ್ಪ ಬರ್ಲಿ ಏನ್ರ ಒಂದ್ ವ್ಯವಸ್ಥೆ ಮಾಡ್ತಾ. ನಿನ್ಗ ನಿನ್ನ ತ್ರಾಸ ನನಗ್ ನೋಡೋದ್ ಆಗಲಾಗ್ಯದ ಕಣ್ಣಾರ್ಲೆ. ಏನು ತ್ರಾಸ ಇದು, ಏನು ಸುದ್ದಿ, ಹೊಯ್ಕೊಳ್ಳೋದು ಬಡ್ಕೊಳ್ಳೋದು ಎಲ್ಲ ಚಾಲು ಆಗ್ಬಿಟ್ಟವ. ನೀ ಏನ್ ಹಂಗ ಮಾಡಬೇಡ ತಮ್ಮ. ಆ ಮೊನ್ನೆ ಏನಾಯ್ತು ಗೊತ್ತದೇನು? ಆ ಇವ್ರು ಎಲ್ಲೇ ಹೋಗಿರತ್ತ, ಹಂಗ ಆಗ್ಬಾರ್ದು.
ಯಾರು ಎಲ್ಲಿ ಹೋಗ್ಯಾರ ನನಗೆ ಒಂದ್ಸಲ ಹೇಳಲ್ಲ.
ಏ ಅಪ್ಪ ನೀ ಹೇಳಿದ್ರ ನೀ ಕೇಳಂತ ಮಾತಲ್ಲಪ್ಪ, ನೀ ಸಣ್ಣವಿದಿ, ರಾತ್ರಿ ಮಾಡಿ ಮಾಡಿ ತಿರ್ಗಾಡ್ದಂಗ ಅಲ್ಲಪ್ಪ ಇದು, ತಿರ್ಗಾಡ್ದ್ರ ಬಿಡುದಿಲ್ಲಪ್ಪ ಈಗ. ಆ ನೀ ಏನದು ಏನು ಇದು ಮಾಡಬೇಡಪ್ಪ, ನಿನಗ ನಿಮ್ಮ ಅಪ್ಪಗಳು ವಿಚಾರ ಮಾಡ್ತೀನಿ ಅಂತ ನಾ ಎಲ್ಲ ಬರಾಬರಿ ಮಾಡ್ತೀನಿ, ಬರ್ಲಿ ನಿಮ್ಮ ಅಪ್ಪ.
ಎಲ್ಲಿ ಹೋಗ್ಯಾನ ಹುಸುಳಿ ಮಗ? ಅನ್ನ ಬಂದಿಲ್ಲಲ್ಲ, ಯಾರ ತಗೈತ್ ಹೋಗಿ.
ಹಿಟ್ಟು ಬೀಸ್ಲಕ್ ಹೋಗ್ಯಾನ, ನಿನ್ನ ಬಾಯಾಗ ಕಲ್ ಹಾಕ್ಲಿ.
ಇವ ಹಿಟ್ಟು ಬಿಸಿಲ್ಕ್ ಹೋಗಿಲ್ಲವ, ಬ್ಯಾರಕ್ ಹೋಗ್ಯಾನವ.
ಎದಕ್ಕೋ
ಅಲ್ಲಿ ಚಾ ಹೋಟೆಲ್ದಾಗ ಒಂದು ಕುಡ್ ಮುದುಕಿ ಕೂತಿರ್ತದ, ಅದಕ್ಕೆ ಲೈನ್ ಹಾಕ್ತಾರ ಮಗ ಹೋಗಿ.
ನೀ ನೋಡಿ ಏನು
ನೋಡಿನ ಮನ್ನತ.
ನಿನ್ನ ಬಾಯಾಗ ಮಣ್ಣು ಅವಾಗ ಹೇಳ್ಬೇಕು ನನಗ. ಹೋಲಿ ಅವ ಮಗ ಈ ನಾಳೆ ಸುತ್ತ ಹಿಟ್ಟು ಬೀಸನ್ ಯಾವ ಮಾಡ್ಕೊಂಡ್ ಹೋಗ್ಯಾರ ಹೋಲಿ, ನೋಡ ಅವ್ನ್ ಹ್ಯಾಂಗ ಮಾಡ್ತೀನಿ. ಈ ನಮನಿ ಹಿಡಿಸ್ಯಾನ ಅವ ಆಟ ಮುದುಕಾಗಿ ಏನ ಆತಾರಲ್ಲ, ಕುಣ್ಯಾ ಕಾಲು ಇಳ್ಬಿಳಕ್ ಬಂದನ ಮಗ. ನಾಳೆಗೆ ಲಗ್ನ ಮಾಡಿದ್ರ ಸೊಸಿ ಬರ್ತಾಳ ಮನೆಗೆ, ಮುದುಕಿ ಲೈನ್ ಹೊಡಿತಾನ. ಬರ್ಲಿ ಅವ್ನ್ ಕತ್ತಲ್ದಾಗ ಅವ್ನಿಗೆ ಏನು ಮಾಡಲ್ಲ, ಅವ್ನ್ ಹ್ಯಾಂಗಿದ್ರು ಕಣ್ಣು ಕಾಣಲ್ಲ. ನೋಡ್ ನಾ ಬಾಯಲ್ಲಿ ಕಾಟ ಆದತ್ತೇಳಿ ಒಯ್ದು ಆ ಮುಳ್ಳಿನ ಹೆಂಟದ ಮೇಲೆ ಮನಗಿಸ್ತೀನಿ ನಾಳೆಗೆ ಒಂದ್ ರಾತ್ರಿ ನೋಡಿ.
ಹಾ ಮಾಡ್ತೀನಿ.
ಏ ನೀನು ಅವ್ನು ಹಾಗೆ ಮಾಡಬೇಡ, ಮುಳು ತೆಗಿಲಿಕ್ಕೆ ನಿನಗೆ ಮೂಲ ಆತನ.
ಹಾ ನಾ ಯಾಕೆ ತೆಗಿಲಿ ಮುಳ್ಳ? ಆಕಿ ಅದಾಳ ಕುಡ್ಡನಕಿ, ಆಕಿ ತೆಗಿತಾಳ.
ಆಕಿ ಕಣ್ಣೇ ಕಾಣಲ್ಲ ನೀನು, ಅವನ ಅಕ್ಕಿಯಲ್ಲಿ ತೆಗಿಬೇಕು.
ಆಯ್ತು, ಇದನ್ನು ಜೋಳತ, ಇದನ್ನು ಕಣ್ ಕಾಣ್ಲಾರ್ದು, ಅದನ್ನು ಕಣ್ ಕಾಣ್ಲಾರ್ದು, ಅಡ್ಡು ಜೋಳತ ಬರ್ಲಿ ಅವ ಬರಬ್ಬರಿ ಮಾಡ್ತಾವ ಅವನಿಗೆ. ಇವತ್ತು ಹ್ಯಾಂಗ ಏನ್ ಮಾಡ್ಬೇಕಂದ್ ಮಾಡ್ತಾನ. ಹಾ
ಅದಕ್ಕೆಲ್ಲ ಏನ್ ಹಚ್ಚಾರ ಮಗಾವ ಕಣ್ಣಕ್ಕ ಇಬ್ರು ಜೋಡ ಆತಾರ ಅಂತೇಳಿ.
ಹಾ ನನಗ್ ತಿಳಿದಿಲ್ಲ ನೋಡಿದು.
ಹಾ
ನನ್ನಂತ ಇಂಥ ಹೆಣ್ಮಗಳಿಗೆ ಬಿಟ್ಟು ನಾ ಏನು ನನ್ನ ವರ್ಷ ಇಂತಾಕಿ ಬಿಟ್ಟು ಕಿಸಿಂದೆ ಆ ಕುಡ್ಡನಕಿ ಲೈನ್ ಹೊಡ್ಲಿಕತ್ತಾನ. ಬರ್ಲಿ ಆ ಮಗ, ನೋಡ್ಕೋತೀನಿ ಅವನಿಗೆ ಒಂದ್ ಕೈ ಇವತ್ತು. ನೀವು ಎಲ್ಲಾರ ಅಪ್ಪ ಮಗ ಆಟ ಹಚ್ಚಿರಿ, ನೀ ಹ್ಯಾಂತಿ ಬೇಡ್ತಿ, ಅವ ಲೈನ್ ಹೊಡಿತಾನ. ಸಾಕಾಗಿದೆ ಬಾಯಾಗ ಮಣ್ಣು ಹಾಕ್ಲಿ.
ನಾನು ನನ್ನ ಲಗ್ನ ಕಾಲಾಗ ನಮ್ಮ ಅವ್ಗ ರಮಿಸಿದ್ರ ಇವ್ರು ಎಲ್ಲಿ ಹೊಡೆದಾಡ್ತಾರೆ ಅಂತ ಸುಳ್ಳು ಮಕ್ಳು ಇವರೇ ಇವರೇ ಹೊಡೆದಾಡ್ಕೋತ ನಾನು ಲಗ್ನ ಮಾಡ್ತಾರಿಲ್ಲ ಯಾರಕ್ಕೂ. ಮತ್ತನ ಎಲ್ಲಿ ಒಬ್ಬನೇ ಹಾಸಿಯಾಗ ಒದ್ದಾಡ ಪಾಳಿ ಬರ್ತದೆ ಯಾರಕ್ಕೂ. ಇಲ್ಲ ಇಲ್ಲ ಹೇಳವ, ಹಾಗೇನಿಲ್ಲ, ಸುಮ್ಮ ಅಂದಿ ನಿನಗೆ, ನೀ ಏನತ್ತಿ ಅಂತೇಳಿ.
ಅಯ್ಯ ನೀನ ಎಂತದ್ ಹುಡ್ದೆ ನೀನು ಬಾಯಾಗ ಕಲ್ಲು ಹಾಕಲಿ. ಸುಮ್ಮಂದೆ ಕರೆ ಅಂದೆ, ಕರೆ ಹೇಳು.
ಇಲ್ಲ ಇಲ್ಲ ಹೇಳು, ಸುಮ್ಮ ಅಂದಿ ನಿನಗೆ.
ನೋಡು, ನೀ ಜೇರ್ ಕರ್ತ ನೀ ಏನ್ರ ಉಲ್ಟಾ ಹೊಡಿಲಕತ್ತಿ ಮಗನ, ನೀ ಲಗ್ನನೇ ಮಾಡಲ್ಲ.
ಇಲ್ಲ ಇಲ್ಲ, ನೀ ಲಗ್ನ ಮಾಡು, ಬರೋಬ್ಬರಿ ಆಗ್ತದೆ ಎಲ್ಲ.
ಹಿಂಗಂದಿ?
ಹಾಂ
ಹಾ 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 ಅಲ್ಲಿ ಬಂದ ನೋಡಿ ನಿಮ್ಮ ಅಪ್ಪ.
ಹಂಗಾರೆ ಏನಾರು ಹೇಳ, ನಮ್ಮ ಅವ್ಗ ರಮಿಸ್ಬೇಕಂದ್ರೆ ಇಟ್ಟು ದೌಡೆ ಬಂದ ಸುಳಿ ಮಗ. ಬರ್ಲಿ ಬರ್ಲಿ ಹೇಳವ, ನಂದು ಟೀಚರ್ ಮಾಡಿ ಹೇಳ ಮತ್ತೆ ಅಪ್ಪಗ ಗಪ್ಪ ಕೂತಿ ಮತ್ತೆ.
ಇಲ್ಲ ಇಲ್ಲ, ವಿಚಾರ ಮಾಡ್ತೀನಿಪ್ಪ, ಬರ್ಲಿ ಸದ್. ನಿಂದು ವಿಚಾರ ಮಾಡ್ತೀನಿ, ನಿಮ್ಮ ಅಪ್ಪಂದು ವಿಚಾರ ಮಾಡ್ತೀನಿ, ನಾ ಎಲ್ಲ ವಿಚಾರ ಮಾಡ್ತೀನಿ ಅಪ್ಪ.
ಮೊದಲು ನಂದು ಮಾಡಿವ, ಅಪ್ಪನ ಹಿಂದ್ರಗಡೆ ಮಾಡಕತ್ತಿ ಮತ್ತೆ.
ಹ್ಞೂ ಇಲ್ಲ ಮಾಡ್ತೀನಿಪ್ಪ. ಯಾಕಂದ್ರ ಈ ಹೊಟ್ಟೆ ಈ ಹೋಳಿ ಉಣ್ಣಿ ಅನ್ನುಟ್ಲೇನೆ ನಾನು ನಿನ್ ಲಗ್ನ ಮಾಡಿ ತೆಗಿತೀನಿ ಹೋಳಿ ಉಣ್ಣಿ ಬಾಬ್ಯಾಗ.
ಯವ ಹೋಳಿ ಹುಣ್ಣಿ ಬಬ್ಬ್ಯಾಗ ಹೋಳಿ ಹುಣ್ಣಿ ಬಬ್ಬ್ಯಾಗ ಲಗ್ನ ಆಗಲ್ಲ, ಹೊಯ್ಕೊಳಕ್ ಹಚ್ಚಬೇಕತ್ತಿ ನನಗೆ.
ಹಾ ಅಯ್ಯ ಹಂಗೆ ಹಂಗೆಪ್ಪ, ಹೋಳಿ ಉಣ್ಣಿ ಬಾಬ್ಯಾಗ ಚಲೋ ಮೋರ್ತಿರ್ತಾವತ್ತ, ನಿನಗೆ ಗೊತ್ತಿಲ್ಲ, ಅವು ಬ್ಯಾರೆ ಪೇಶಿಯಲ್. ಅದಕ್ಕೆ ನಿನಗೇನು ಮಾಡಿದ್ರು ಹೋಳಿ ಉಣ್ಣ್ಯಾಗೆ ಮಾಡ್ತಿ. ಯಾಕಂದ್ರ ಬಾರ್ಸೋರು ಕುಡಿಯೋರು ಹೋಳಿ ಉಣ್ಣ್ಯಾಗೆ ಖಾಲಿ ಇರ್ತಾರಲ್ಲೇ, ಉಳಿದ ಖಾಲಿ ಇರಲ್ಲ ಅವರು. ಅಂದ್ರೆ ನಾವ್ ಎಟ್ಟು ಕೊಟ್ಟಿದ್ ಇಟ್ಟೇ ಕೊಡ್ತೇವ್ರು, ನೂರೇ ರೂಪಾಯಿ ಕೊಟ್ರೆ ನೂರೇ ರೂಪಾಯಿ ಬಂದ್ ಕಿಸಿ ಬಾರಿಸಿ ಹೋತಾರ.
ಅದನ್ನು ನೂರು ರೂಪಾಯಿ ಕೊಡೋದಾಗಲಿಲ್ಲ, ಅದು ಒಂದು ಕ್ವಾಟ್ರ್ ಕೊಟ್ಟರು ಬಾರಿಸಿ ಹೋತಾರ. ಅದಕ್ಕೆ ಪ್ಲ್ಯಾನ್ ಹಾಕಿರಿ ಇದು.
ಅದಕ್ಕೆ ಯಪ್ಪ, ಅದಕ್ಕೆ ಹೇಳಿದು. ಅವಾಗೆಲ್ಲ ಕುಲ್ಲ ಇರ್ತಾರ ಅವರು. ಅವ್ರಿಗೆ ಲಗ್ನ ಮ್ಯಾಲ ಲಗ್ನ, ಕುಬ್ಸ ಮ್ಯಾಲ ಕುಬ್ಸ, ಕಾರ್ಯದ ಮ್ಯಾಲ ಕಾರ್ಯ, ತಿತ್ತಿ ಮ್ಯಾಲ ತಿತ್ತಿ ಇರ್ತಾವ. ಅವರೇ ನಮ್ಮ ಇದಕ್ಕೆ ಬರ್ಬೇಕು. ಅದಕ್ಕೆ ಈಗಿದ್ರ ಸುಮ್ಮ ಅಟ್ಟೆ ಖರ್ಚನ್ಯಾಗ ಖರ್ಚ, ಸುಮ್ಮ ನೂರು ರೂಪಾಯಿ ಕೊಟ್ರ ಬಾರ್ಸಿ ಹೋತಾರ ನಂದು ತಮ್ಮ.
ಹೋಳಿ ಹುಣ್ಣಿಗಾರ ಮಾಡು, ಉಗಾದಿಗಾರ ಮಾಡು, ಒಟ್ಟು ಲಗ್ನ ಮಾಡು.
ಏ ಮಾಡ್ತೀನಿ ಮಾಡ್ತೀನಿ, ಉಗಾದಿಗೆ ಮಾತು ಉಗಾದಿಗೆ ಮಾತು ತಿಥಿಗಳು ಚಾಲು ಆತಾವ. ಅವಾಗ ಹೊಟ್ಟೆ ಬೇಡ. ಹೋಳಿ ಉಣ್ಣಿ ಕಾಮಣ್ ಸುಡೋ ದಿನ ಈ ಕಡೆದಾಗ ದಾಗ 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 ಕಾಮಣ್ ಸುಡ್ತಿರ್ತದ ಈ ಕಡೆ ನೀನು ಬುದು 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 ಅಕ್ಕಿ ಕಾಳು ಒಗಿತೀನಿ. ನೀ ಏನ್ ಟೆನ್ಷನ್ ಮಾಡ್ಕೋಬೇಡ, ನಾ ಅದೀನಿ ಅದಕ್ಕೆಲ್ಲ.
ಯವ್ವ ಅಟ್ ಮಾಡಿ ಪುಣ್ಯ ಕಟ್ಕೊ, ನಿನ್ನ ದೊಡ್ಡ ಪುಣ್ಯ ಬರ್ತದ.
ಹಾ ಏ ಇರ್ಲಿ ಇರ್ಲಿ ಇರ್ಲಿ, ನನ್ನ ಆಶೀರ್ವಾದ. ನಾ ಮನ ಇನ್ನ ಕಾಲು ಬೀಳ್ಸ್ಕೋಬೇಕು ನಿಮ್ಮ ಇಬ್ಬರ ಕೈಲಿ. ಇನ್ನ ಭಾಳ ಅದ ನನ್ನ ಆಸೆ. ನೀವು ಒಬ್ಬನೇ ಮಗ ಅದಿಯಲ್ಲ, ಅದಕ್ಕಾಗಿ ಇನ್ನ ನನ್ನ ದೊಡ್ಡ ದೊಡ್ಡ ಕನಸದ ತಮ್ಮ. ನಿಮ್ಮ ಅಪ್ಪ ಬಂದ ನಾವು ಹಿಂಗೆ ಕೂತ್ರ ನಮ್ಗೆ ಹಿಡುದಿಲ್ಲ ಅವ. ನಡಿ ಹೋತಿನ ಕಸ ಹುಡುಕ್ತೀನಿ ಮನ್ಯಾಗ, ಇನ್ನ ಕಸ ಹುಡುಗಿಲ್ಲ. ನಾ ಹೊಡಿಬೇಕಂತ ಬಡಗಿ ತೊಗೊಂಬಂದಿದ್ದೆ, ವೇಸ್ಟ್ ಆಯ್ತು ಬಡಗಿ. ನಡಿ.
ಹ್ಞೂ ನಾವು ನೋಡ ಹೋಳಿ ಹುಡ ಎಲ್ಲಿ ಲಗ್ನ ಹತ್ತಿರ್ಬೇಕು, ನಾ ಎಂದೂ ನೋಡಿಲ್ಲ, ಎಲ್ಲಿ ಕೇಳಿಲ್ಲ. ತಮ್ಮ ಅಪ್ಪ ಬರ್ಲಿ ಕೇಳಿದ್.
ರಗಡ್ ರಗಡಾಗಿ ಹೋಯ್ತು ನೋಡ್ರಪ್ಪ. ಭೀಷಣ ಇಟ್ಟು ಬರುತ್ತಾನ ಸುಳಿ ಮಗನ. ಊರಾಗ ಹೋಗೋಟಿಗೆ ಲೈಟ್ ಹೋಗ್ಬೇಕಾ, ಹಂಗೆ ಇಟ್ಟು ಬಂದ. ಅಲ್ಲ ಅವನು ಇವ ಹಿಂಗೆ ಕೂತಾನ ಮಗ ಒಬ್ಬನೇ, ಏನು ವಿಚಾರ ಮಾಡ್ಲಾಕತ್ತಾನತಿ? ಹಾಂ ತಮ್ಮ, ಏ ಲಕಣ, ತಮ್ಮ ಲಕಣ, ಏನಾಗ್ಯದ ತಮ್ಮ? ಬಿಸಿಲು ಹತ್ತಿದೆ ನಿನಗ ತಮ್ಮ? ಬಿಸಿಲು ಹತ್ತಿದೇನು? ಹಿಂಗೆ ಕೂತಿದಪ್ಪ?
ಏ ಎಲ್ಲಿ ಬಿಸಿಲು ಹತ್ತದಪ್ಪ, ಬಿಸಿಲಿರ್ಕಿತ ಹತ್ತ ಕಾಮದ ಕಾವು ಏರ್ಯದ.
ಹಾಂ, ಕಾಮದ ಕಾವೇರಿ ಅದ ಸುಳಿ ಮಗನ. ಈ ದಿನ ಹೇಳಬೇಕಿಲ್ಲ, ಚೆನ್ನು ಡಾಕ್ಟ್ರ್ ಬಲ್ಲಿ ಒಯ್ದು ಸಲೈನ ಹಚ್ಕೊಂಡು ಬರ್ತಿದ್ದ.
ಅದು ಸಲಹೆ ಹಚ್ಚಿದ್ರ ಕಾವು ಇಳಿಯ ಕಾವಲ್ಲ ನಿನ್ನ ಅವನ ಹೇಳ್ತೀನಿ ಬಾಯ್ಲಿ.
ಯಾಕಪ್ಪ ಏನಾಗ್ಯದ?
ನಿನಗೊಂದು ಮುದ್ದಿನ ಸಸಿ ತಂದಂದ್ರೆ ತಾನೇ ಕಮ್ಮ ಆಗ್ತದ ಅದು ಕಾವ.
ಹಾ, ಮುದ್ದಿನ ಸಸಿ ತಂದ್ರೆ ಕಾವು ಇಳಿತದ ನಿಂದು? ಅಲ್ಲೇನು ಬರಪ್ ಗಿರಪ್ ಇರ್ತದೆ ಅಂತಮ್ಮ?
ಬರಪಿರ್ತದ ಏನಿರ್ತದ ನಿನಗೇನು ಗೊತ್ತಿಲ್ಲ ಸುಳಿ ಮಗನ, ಗೊತ್ತಿಲ್ಲಾರ್ದಾರ ಕೇಳ್ತೀನಿ ನನಗ.
ಹಾಂ ಹಾಂ ಹಾಂ, ಆ ಕಾಮಣ್ಣ ಸುಡೋದಿನ ಕಾವು ಜಳ ಬಡಿತದ ಅಂತೇಳಿ ಅದು ವಿಚಾರ ಮಾಡ್ಲಾಗ್ತಿದಿ. ಏ ತಮ್ಮ, ಅವತ್ತು ರಾತ್ರಿ ನೀವು ಹೊರಗೆ ಹೋಗ್ಬೇಡ, ಕಾಮಣ್ಣ ಸುಡೋದಿನ ಮತ್ತಿಟ್ಟು ಕಾವು ಆಗ್ತದೆ ನಿನಗ.
ನೋಡಿ ಸುಳಿ ಮಕ್ಳು ಹ್ಯಾಂಗಾರ ಹೇಳತ್ತೀನಿ ನಾ. ಆಕಿನ ಸಂಗಟ ಒಂದು ತಾಸು ಇದೇ ಆಗ್ಯದ, ಇವ್ನ ಸಂಗಟ ಒಂದು ತಾಸು ಇದೇ. ಹಿಂಗೆ ಹೇಳಿದ್ರ ಬರಬರಿ ಆಗಲ್ಲ ನೀನು ನಿನಗ ಡೈರೆಕ್ಟ್ ಹೇಳ್ಬಿಡ್ತಾ ಎಲ್ಲ ನಾನು ಲಗ್ನ ಮಾಡು ಸುಳಿ ಮಗನ.
ಅಲ್ಲ ಇವನವನು ದುಮ್ಮಸ್ ಮೈ ಮ್ಯಾಗ ಬರ್ತೈತಿ ಸುಳಿ ಮಗನ, ನನಗೆ ಹಾಡ್ತೇನು? ತಡಿ ತಡಿ, ಹಿಂಗ್ಯಾಕೆ ಮಾಡ್ಲಾಗ್ತಿದಿ? ನಿಮ್ಮ ಅವ್ಗೊಂದು ಮಾತು ಕೇಳಬೇಕು.
ಅವನ ಮುಂದೆ ಹಿಡ್ದಕ ಹೊಯ್ಕೊಂಡ್ ಸಾಕಾಗ್ಯದ, ಹೋಳಿ ಹುಣ್ಣಿಮೆ ಮಾಡ್ತಾರಲಗತ್ತಾಳಕಿ.
ಹಾ ಹಾ, ಆ ಡೇಟಿಗೆ ನಿಮ್ಮ ಅವ್ವ ಕನ್ಯಾ ತಗದಾಳ ಅಂದ್ರೆ ಗ್ಯಾರಂಟಿ ಮದುವೆ ಮಾಡ್ತಾಳ ತಮ್ಮ, ನೀ ಏನ್ ಚಿಂತೆ ಮಾಡ್ಲಕ್ ಹೋಗ್ಬೇಡ. ಆ ಡೇಟಿಗೆ ಮದುವೆ ಆದವ್ರು ಎಲ್ಲಾರು ಸಂಸಾರ ಸುದ್ದಿ ಆಗ್ಯದ, ನಿಂದು ಸುದ್ದ ಆತದ ಗಪ್ನಿ.
ಆಯ್ತು ಆಯ್ತು, ಇಬ್ರು ಕೂಡ ಪ್ಲ್ಯಾನ್ ಹಾಕಿರೇನು ಹೋಳಿ ಹುಣ್ಣಿಮ್ಯಾಗ ಮಾಡಿ ಹೊಯ್ಕೊಳಕ್ ಹಚ್ಚಂಗೆ ಕಾಣ್ತೀರಿ ನನಗೆ.
ಆಯ್ತಾಯ್ತಮ್ಮ, ನೀ ಏನ್ ಟೆನ್ಷನ್ ತೊಳಕೋಬೇಡ. ನೀನ್ ಮದುವೆ ಮಾಡ್ಲಾರ ಯಾರು ಮದುವೆ ಮಾಡ್ತೇವ್? ನೀನ್ ಅವ್ನು ಇರೋದು ಒಂದು ಮುದ್ದಿನ ಮಗ ಇದ್ದಿ. ಅದಂತಮ್ಮ ನನಗೊಂದು ಸಂಶಯ ಬರ್ಲಾಗತ್ತದ, ನೀನು ಹೈಟಿನ ತಕ್ಕ ಹುಡುಗಿ ಹುಟ್ಟ್ಯಾದೋ ಇಲ್ಲೋ ಈ ಜಗತ್ತಿನಾಗ, ಅದು ನನಗೆ ಸಂಶಯ ಬರ್ಲಾಗತ್ತದ. ಹ್ಯಾಂಗ ಮಾಡೋದು?
ನೀ ನನ್ನ ಹೈಟಿನ ಬಗ್ಗೆ ವಿಚಾರ ಮಾಡಬೇಡ, ನನ್ನ ಪ್ಯಾಂಟಿನ ಬಗ್ಗೆ ವಿಚಾರ ಮಾಡು, ಪ್ಯಾಂಟಿನ ಬಗ್ಗೆ.
ಯಾಕೆ ತಮ್ಮ ಪ್ಯಾಂಟ್ ಒಜ್ಜಿಗೆದೇನು? ಕಳೆದು ತಾವೆಲ್ಲ ಸುತ್ಕೋಬೇಕು.
ವಜ್ಜ ಆಗೈತಿಲ್ಲ ಸುಳಿ ಮಗನ, ಟೈಟ್ ಆಗ್ಲತ್ತದ ರಾತ್ರಿ.
ಹಾಂ ಹಾಂ, ಪ್ಯಾಂಟ್ ಟೈಟ್ ಆಗ್ತದ ತಮ್ಮ. ಏ ನಿರ್ಮಲ, ಜಲ್ದಿ ಹೊರಗೆ ಬಾ, ಮತ್ತೊಂದು ಪ್ಯಾಂಟ್ ತಗೊಂಡು ಪಾರಂದು. ಪ್ಯಾಂಟ್ ಟೈಟ್ ಆಗತ್ತದ, ಇದು ತೆಗೆದು ಮತ್ತೊಂದು ಹಾಕಾಕತ್ತಿ, ಬಾ ಜಲ್ದಿ.
ಸುಳಿ ಮಕ್ಳು ಮುಂದೆ ಏನು ಹೇಳ್ಕೊಳ್ಳೋದಪ್ಪ, ಕರಿ ಕರಿ.
ಇಲ್ಲ ಮುಂಜಾನೆನ ಪ್ಯಾಂಟ್ ಹಾಕಿನಿ, ಮತ್ತೆ ಪ್ಯಾಂಟ್ ಕಳಿತಾನ ತಾಯವ. ಎಟ್ಟರ್ ನಡ್ದದ ಒಂದು ಇಟ್ಟು ತನ ಅವನು ಮುಂದೆ ಕೂತು ಕೂತು ಹೊಯ್ಕೊಂಡ್ ಹೊಯ್ಕೊಂಡ್ ಎದ್ದು ಬಂದೀನಿ, ಮತ್ತೆ ಚಾಲು ಹಿಡಿಸ್ಯಾನ ಇವ. ದಮ್ ಮಾಡ್ತೀನಿ, ಸಾಕ್ ಸಾಕೈತೆ. ಇವ ಅಪ್ಪಮ್ಮ ಅಪ್ಪನ ತಟ್ಟಿ ಮಗಂದ ತಟ್ಟಿ. ಏನಾಯ್ತಪ್ಪ, ಏನ್ ಕಿರಿಕಿರಿ, ಏನ್ ನಿಂದು? ಸಾಕ್ ಸಾಕಾಗ್ಯದ. ಈ ಹೊತ್ತು ಇಲ್ಲಿಗೆ ಬಂದದ. ಒಂದ್ ಮುಂಜಾನೆ ಏಳಕ್ಕೆ ಹೋಗಿದ್ ಊರಾಗ. ಎದಕ್ ಹೋಗಿದ್ ಊರಾಗ?
ನೀ ಎದಕ್ ಕಳ್ಸಿದ್ ಗೊತ್ತಿಲ್ಲ?
ಕಳ್ಸಿನಿ ಬೀಸ್ಲಾಕ.
ಮತ್ತೆ ಲೈಟ್ ಹೋಗಿವು, ಕೂತು ಕೂತ ಲೈಟ್ ಬರ್ಲಿಲ್ಲ, ಬಿಸಣ ಲೈಟ್ ಬಂದೀನಿ. ಈ ಸುಳಿ ಮಗನ ಬೇರೆ ಹುಡ್ಕೊಂಡು ಕೂತ ಬಿಸಿಲಾಗ ಆಟ.
ಲೈಟ್ ಹೋಗಿದ್ದು ಏನ ಅಲ್ಲಿ ಕುಡ್ಡು ಮುದುಕಿ ನೋಡಕ್ ಹೋಗಿದ್ದೆ.
ಐ ಏನ್ರ ಮಾತಾಡ್ತೀರ? ಅಲ್ಲ ಅವನು ಈಕಿಗೆ ಹೆಂಗೆ ಗೊತ್ತೈತ ಅದು ಕುಡ್ಡು ಮುದುಕಿದ ಲೈನ್ ಹೊಡ್ಯೋದು? ಹಾಂ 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 ಹಾಂ, ಈ ಮಗನೇ ಬೆಂಕಿ ಹಚ್ಚಾನ. ಹಾಂ ಹಾಂ, ಮೊದಲು ಈ ಮಗನಿಗೆ ಹಂಪರನು. ಹಾಂ, ಇದು ಕುಡ್ಡು ಮುದುಕಿ ಆ ಮುದುಕಿ ಸುಮ್ಮನೆ ಏನಾರ ಮಾತಾಡ್ತಾರ. ಅವ ಏನೆಲ್ಲ ಆಗ್ತಾನ ಗೊತ್ತದ? ಪ್ಯಾಂಟ್ ಟೈಟ್ ಆಗ್ಲಕತ್ತದ, ಅವ್ನಿಗೆ ಏನಾರ ಮಾಡ್ಬೇಕು ನಾವು.
ಅವನಿಗೆ ಏನ್ ಮಾಡ್ತಿ ಹೇಳಿನಲ್ಲ.
ಮಗ ಕುಡ್ಡು ಮುದುಕಿದ ಹೇಳನೆ ಹ್ಯಾಂಗ ತೆಗ್ಯ ನೋಡು. ಹೇಳವ ನೀವಂದ್ರೆ ತಿಳಿಸಿ.
ಏನ ನೀನ ಏನ್ ಚಂತನ ಏನ ಏನ ಆತಲ್ಲ ಹಾ ಮಾಡ್ಬೇಡ ನೀನು. ಅವನಿಗೆ ಇಟ್ಟು ತನ ಹೇಳಿ ನಾ ಒಂದ್ ತಾಸು ಕೂತಿದ್ದೇವೆ ಇಲ್ಲಿ, ಒಟ್ಟೆ ಏನಿಲ್ಲ. ಕಾಮನ್ ಸುಡುದಿನ ಆ ಕಡೆ ಕಾಮನ್ಸ್ ದಗ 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 ಕಾಮನ್ ಸುಡ್ದಾನ, ಈ ಕಡೆ ಅವನಿಗೆ ಬದ ಬದ ಅಕ್ಕಿ ಕಾಳಕಿನ.
ಅವತ್ತೇ ಯಾಕೆ ಇಟ್ಕೊಂಡು ಮತ್ತೊಂದು ತಿಥಿ ಇದ್ದಿದ್ದಿಲ್ಲ.
ಏ ನಿನ್ನ ಬಾಯಾಗ ಮಣ್ಣು ಹಾಕಲಿ. ಅವತ್ತೇ ಯಾಕೆ ಇಟ್ಕೊಂಡೆ ಅಂದ್ರ ಊರನ್ ಮಂದಿ ಎಲ್ಲ ಹೋಳಿಗೆ ಮಾಡಿರ್ತಾರ, ಅವ್ರವ್ರ ಮನ್ಯಾಗ ಉಂಡಿರ್ತಾರ. ನಮ್ಮ ಮನೆಗೆ ಉಳ್ಳಾಕ ಯಾರು ಬರ್ತಾರ? ಖರ್ಚು ಕಮ್ಮಿ ಆಗ್ತದ, ಅದಕ್ಕೆ ಅವತ್ತು ಇಟ್ಕೊಂಡಿನಿ.
ಸುಮ್ಮನೆ ಅವನು ಅವನು ಒಂದು ಕಟ್ಟ ಗೋಧಿ ಬಿ ಕೊಟ್ಟಿ ಬೀಸು ಬೀಸ್ಕೊಂಡು ಬರ್ಲಕ್ಕ ತೊಗೊಂಬರ್ಲಿ ಹೊಳ್ಳಿ ಹೋಗಿ.
ಏ ನಿನ್ನ ಬಾಯಾಗ ಮಣ್ಣು ಅದ್ಯಾಕ ತರ್ತಿ? ಮನಿಗೆ ಉಳ್ಳಾಕ ಇರ್ಲಿ ಅವು, ತರ್ಲಾಕ ಏನ್ ಬೇಡ.
ಹ್ಮ್,
ನಡಿ ಇವನಿಗೆ ಯಾರಿಗ್ಯಾರ ಹೇಳಕಿಸಿ ಹೆಣ್ಣು ನೋಡ್ಲಕ್ಕ ಹೋಗೋಣ.
ಏ ಅದೆಲ್ಲ ಹೋಲಿ ಬಿಡು, ನಾ ಎಲ್ಲ ಏರ್ಪಾಡು ಮಾಡ್ಕೊಂಡೇ ಬಂದಿದ್ದೆ.
ಹಾ
ಊರಾಗ ತಡ ಯಾಕೆ ಮಾಡಿದ್ ಗೊತ್ತಿಲ್ಲ ನಿನಗ?
ಏಕ?
ಇವನ್ ಕನ್ಯಾ ಸಂಬಂಧೆ ಆ ಶಿವಶರಣ ಕಾಕ ಇಲ್ಲ, ಭುಜನ್ ಶಿವಶರಣ ಕಾಕ ನೈಕೋಡಿ, ಅವನ್ ಕನ್ಯಾ ನೋಡಿ ಇವನಿಗೆ.
ಹಾ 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 ಇಲ್ಲ ಇವನಿಗೆ ಹೆಣ್ಣು ಕೊಡ್ತೀನಿ ಅಂದಾರ ಅವರು.
ಹ್ಞೂ ಕೊಡ್ತಾ ಅಂದಾರ.
ಹಾ
ಹುಡುಗಿದು ಹುಡುಗಿ ಬಣ್ಣ ಒಂದ್ ಜರ ಕರಗದ, ಒಂದ್ ಜರ ವಯಸ್ಸಾಗ್ಯದ.
ಹಾ ಹಿಂಗ?
ಹ್ಞೂ, ನಿನಕ ಸಣ್ಣಕಿ ನಾಳಕಿ.
ಯಪ್ಪ ಮಮ್ಮಿಗಿಂತ ದೊಡ್ಡ ಕೇಳ ಸಣ್ಣ ಕೇಳ.
ಹ್ಞೂ, ಮಮ್ಮಿಕಿಂತ ಒಂದ್ ವರ್ಷಿನ ಸಣ್ಣ ಕೇಳಕಿ. ಅದೆಲ್ಲ ಹೋಲಿ ಬಿಡು, ನಿನ್ನ ಕನ್ಯಾ ಕುಡಿಯೋದು ದೊಡ್ಡ ಮಾತದ, ಮತ್ತೆ ಮಮ್ಮಿಗೆ ಸಣ್ಣ ಕೇಳ ದೊಡ್ಡ ಕೇಳ ಅದೇ ಅದೆಲ್ಲ ಕೇಳ್ತಿ. ನಿನಕಿಂತ ಒಂದ್ ವರ್ಷ ದೊಡ್ಡ ಕೇಳ, ನೀ ಅದು ಏನು ವಿಚಾರ ಮಾಡ್ಲಕ್ ಹೋಗ್ಬೇಡ. ನಿಮ್ಮ ಅವನು ನನ್ನ ಮಾತನಾಡ್ದವ, ನಿಮ್ಮ ಅವ್ವ ಏನ್ ಸಣ್ಣ ಕೇಳ, ನನಕ ಒಂದ್ ವರ್ಷ ದೊಡ್ಡ ಕೇಳ ಅದ. ಸುಮ್ ಕೊಡ್ರಿ ನೀ. ಈಗ ಆ ಕಾಕಾಗ ಹೇಳಿದ ಕನ್ಯಾ ಅದಂದ್ರೆ ಇವ್ ಭಾರತ್ ಬಸ್ಸಿಗೆ ಹೋಗೋನು, ಏನು ಕನ್ಯಾ ನೋಡೋಣ ಮೊದಲ.
ಹ್ಮ್ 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 ಹಿಂಗತಿ ಹಂಗಾದ್ರ ನಡಿ ಹೋಗೋಣ.
ಹ್ಞೂ, ಪಿಸು ಇರ್ತೋ
ಯವ್ವ ಪಿಸಿ ಬ್ಯಾಡ, ಅಲ್ಲಿ ಬಾಳಿಕಾಯಿ ಹೂವ ತಗೊಳ ನಡಿ ಹಾದ್ಯಾಗ.
ಅದ ತೊಳೋನು.
ಹಾ ನಡಿ ನಡಿ.
ಹ್ಞೂ ನಡೀತಮ್ಮ ನಡಿ. ಏ ಬಾಕಲಾಕು ನಡ್ರಿ.
ನಡಿ, ಅವರೆಲ್ಲ ಬಂದಿಲ್ಲಲ್ಲ?
ಏ ಬಂದ್ರು ನೋಡ ಕಾಕ ಇಲ್ಲೇ.
ಬರ್ರಿ ಬರ್ರಿ, ನಮಸ್ಕಾರ ಕಾಕ, ನಡ್ರಿ ನಡ್ರಿ, ಹಂಗೆ ನಡ್ರಿ.
ನೋಡ್ ಹೋಗಕ್ಕ, ಮೊದಲೇ ಪಾರ್ ಬುಡ್ಡದ ಕನ್ಯಾ ಕೊಡ್ತಾರಲ್ಲ.
ಆ ಪೂರೇನು ಸುದ್ದದ ಕರ್ಗೆ ಅದ, ಅವನಿಗೆ ಮೇಳೆ ಆತ ನಡಿ ಮತ್ತ್ಯಾಕ.
ಆಯ್ತಾಯ್ತು ತಡಿ ನೋಡೋಣ. ಏನ್ ಆತ.
ಹಾಂ ನಡಿ ಅಂದ.
ನಮಸ್ಕಾರ ನಮಸ್ಕಾರ.
ಹಾಂ ನಮಸ್ತೆ.
ಅದೇ ಒಂದ್ ಜರ ಲೇಟ್ ಐತ್ರಿ,
ಇಟ್ಯಾಕೆ ತಡ ಮಾಡಿದ್ರಿ? ಜಲ್ದಿ ಬರ್ಲಿಕ್ಕೆ ಬರಲ್ಲ.
ಒಂದ್ ಜರ ಜಗಳ ಹತ್ತೈತಿ. ನಡ್ರಿ ನಡ್ರಿ ಹೋಗೋಣ ನಡ್ರಿ.
ಹಾಂ ಬರ್ರಿ ಬರ್ರಿ ಬರ್ರಿ.
ಏ ನಡಿ ನಡಿ, ಏ ನಡೀತಮ್ಮ ನಡಿ. ಒಟ್ಟು ಇವತ್ತು ನಿನಗೆ ಫಿಕ್ಸ್ ಮಾಡ್ಕೊಂಡೆ ಬರ್ತೇವೆ ತೋ.
ಇದೇ ನಡೀತಮ್ಮ ಬೀಗರ ತೋಟ.
ಇದೆ ರೀ, ಏ ಮನಗಂಡ ಅದಲ್ರಿ.
ಹಾಂ ಹಾಂ.
ಇದೆ ನೋಡ, ಏ ಬೀಗರ್ ತೋಟ.
ಹಾ ಚಲೋ ಅದ ಅದೆಲ್ಲ.
ಹಾ ಇದೆ ನೋಡ್ತಮ್ಮ ಬೀಗರ್ ತೋಟ.
ಬೀಗರ್ ತೋಟ ತೊಗೊಂಡ್ ಏನ್ ಮಾಡ್ತಿ? ಮೊದ್ಲು ಕನ್ಯಾ ನೋಡ ನಡಿ.
ಎಷ್ಟಾರು ಹರೇನಪ್ಪ ಸುಳಿ ಮಗ, ನೋಡ ನಡಿ.